ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕರಾವಳಿ ಸಮಾಚಾರವನ್ನ. ನಾನು ನಿಮ್ಮ ಅರ್ಜುನ್ ಮಲ್ಯ. ವೀಕ್ಷಕರೇ, ಇವತ್ತು ನಾವು ಸುಧೀಂದ್ರ ಕಾಲೇಜಿನ ಮುಂಭಾಗದಲ್ಲಿದ್ದೇವೆ. ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಎಲ್ಲ ಅಧಿಕಾರಿಗಳು ಮತಗಟ್ಟೆಗೆ ಬಂದು ತಮ್ಮ ತಮ್ಮ ಕರ್ತವ್ಯವನ್ನ ಪಾಲಿಸ್ತಾ ಇದ್ದಾರೆ. ಹಾಗೆಯೇ ಸಂಬಂಧಿಸಿದ ವೋಟಿಂಗ್ ಮಷಿನ್ಗಳನ್ನ ಪರಿಶೀಲನೆಯನ್ನು ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಹಾಗೆ ಸಿಬ್ಬಂದಿಗಳು ತಮ್ಮ ತಮ್ಮ ಬೂತ್ಗಳಿಗೆ ವೋಟಿಂಗ್ ಮಷೀನ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ತಾಲೂಕಾ ಸಹಾಯಕ ಆಯುಕ್ತರು ಈ ಬಗ್ಗೆ ಮಾಹಿತಿಯನ್ನು ಕೂಡ ನೀಡಿದ್ದಾರೆ, ಯಾವ ರೀತಿ ತಯಾರಿಗಳು ನಡೆಯುತ್ತಿದೆ ಎನ್ನುವುದರ ಬಗ್ಗೆ. ನೋಡೋಣ ಈಗ ಯಾವ ರೀತಿ ತಯಾರಿಗಳು ನಡೆಯುತ್ತಿದೆ ಎನ್ನುವುದನ್ನ. ಬನ್ನಿ ವೀಕ್ಷಕರೇ. ನೋವು ಇನ್ನೂ ಹೋಗ್ಲಿಲ್ಲ, ಅದು ಕರೆಕ್ಟ್ ಮಂಡಿಗೆ ತಾಗ್ತಾ. ವೀಕ್ಷಕರೇ, ನಾಳೆ ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಕ್ಷಣಗಣನೆಯು ನಡೆಯುತ್ತಿದೆ. ಭಟ್ಕಳ ತಾಲೂಕಿನ ಸುಧೀಂದ್ರ ಕಾಲೇಜಿನ ಆವರಣದಲ್ಲಿ ನಾಳೆ ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಸಿಬ್ಬಂದಿ ವರ್ಗದವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಹಾಗೆಯೇ ನಾಳೆ ನಡೆಯಲಿರುವ ಚುನಾವಣೆಗಾಗಿ ಇವಿಎಂ ಮಷಿನ್ಗಳೊಂದಿಗೆ ಸಿಬ್ಬಂದಿಗಳು ತಮ್ಮ ತಮ್ಮ ಬೂತ್ಗಳಿಗೆ ತೆರಳುತ್ತಿರುವ ದೃಶ್ಯವನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಪೊಲೀಸರು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಯಾವುದೇ ಲೋಪದೋಷಗಳು ನಡೆಯದಂತೆ ನೋಡಿಕೊಳ್ಳುತ್ತಿದ್ದಾರೆ. ಇದನ್ನು ನಾವು ಕೂಡ ವಿಡಿಯೋದಲ್ಲಿ ನೋಡಬಹುದಾಗಿದೆ. ತಾಲೂಕಿನ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಅವರ ಮುಂದಾಳತ್ವದಲ್ಲಿ ಚುನಾವಣೆಯ ಸಿದ್ಧತೆಗಳು ಭರದಿಂದ ಸಾಗುತ್ತಿರುವುದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇಲ್ಲಿ ಬಂದಿರುವಂತಹ ಸಿಬ್ಬಂದಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಅವರಿಗೆ ಉಪಹಾರದ ಒಂದು ವ್ಯವಸ್ಥೆ ಆಗಿರಬಹುದು ಅಥವಾ ಊಟದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಥರದ ಒಂದು ಮೂಲಭೂತ ಸೌಕರ್ಯಗಳನ್ನು ತಾಲೂಕಾಡಳಿತದ ವತಿಯಿಂದ ಸಮರ್ಪಕವಾಗಿ ಒದಗಿಸಲಾಗಿದೆ. ನಾಳೆ ಭಟ್ಕಳ ತಾಲೂಕಿನ ತೆರ್ಲಮಕ್ಕಿ ವಿಭಾಗದಲ್ಲಿ ಎಪಿಆರ್ ಆಗಿ ಕೆಲಸ ನಿರ್ವಹಿಸಲಿರುವ ಸುಧಾಕರ್ ಗಣಪತಿ ನಾಯ್ಕ್ ಅವರು ನಮ್ಮ ಕರಾವಳಿ ಸಮಾಚಾರದೊಂದಿಗೆ ಮಾತನಾಡಿದ್ದಾರೆ. ಅವರು ಏನು ಮಾತನಾಡಿದ್ದಾರೆ ಎನ್ನುವುದನ್ನ ನೋಡಿಕೊಂಡು ಬರೋಣ ಬನ್ನಿ. ಯಲ್ಲಾಪುರದಿಂದ ನೀವು ಈ ಕಡೆ ಇಲ್ಲಿ
ಯಲ್ಲಾಪುರದಿಂದ ಇವ್ರಿಗೆ ಹಾಕಿದ್ದಾರೆ.
ಇಲ್ಲ, ಬೇರೆ ಬೇರೆ ತಾಲೂಕಿಂದ.
ತಾಲೂಕಿಂದ ಇಲ್ಲಿ ಬಂದಿದ್ದಾರೆ.
ಡ್ಯೂಟಿಯನ್ನು ಲೇಡೀಸಿಗೆಲ್ಲ ಇಲ್ಲಿಂದ ಇಲ್ಲೇ ಮಾಡಿಕೊಟ್ಟಿದ್ದಾರೆ, ಜಿಲ್ಲೆ ಒಳಗೆ ಒಂದು ತಾಲೂಕಿನ ಒಳಗೆ ಮಾಡಿಕೊಟ್ಟಿದ್ದಾರೆ, ಹೊರಗಡೆಯಿಂದ ತಂದು ಹಾಕಿದ್ದಾರೆ.
ಹೌದಲ್ವಾ? ಜೆಂಟ್ಸ್ಗೆ ಎಲ್ಲ ಹೊರಗಡೆ ಎಲ್ಲ.
ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ.
ನಿಮ್ಗೆ ಯಾವ ಬೂತಿಗೆ ಹಾಕಿದ್ದಾರೆ?
ಎಲ್ಲಿ ಯಾವ ಬೂತ್ ಹಾಕಿದ್ದಾರೆ ನಿಮಗೆ?
ನಂದು 159.
159.
159.
ತೆರ್ನಮಕ್ಕಿ ಬೂತಿಗೆ ನಿಮ್ಮ ನೇಮಕ ಮಾಡಿರ್ತಾರೆ.
ಹೌದು, ನಾನು APR,
ಯಾವ as A designation ಯಾವ ಇದರಲ್ಲಿ ಮಾಡಿದ್ದಾರೆ?
ನಾನು APR ಹೋಗಿ ಕೆಲಸ ಮಾಡ್ತಾ ಇರೋದು ಸರ್.
EPR ಆಗಿ ಕೆಲಸ. ಹೇಗಿದೆ ಇಲ್ಲಿಗೆ ನಿಮಗೆ ವ್ಯವಸ್ಥೆಗಳೆಲ್ಲ?
ಇಲ್ಲಿ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಡಾಕ್ಟ್ರು ನಮ್ಮದು ARO madam ಅವರಾಗಲಿ, AC madam ಅವರು, ಹಾಗೆ ತಹಶೀಲ್ದಾರ್ ಆಗಲಿ, ಭಾಳ ಬೆಳಿಗ್ಗೆಯಿಂದ ನಮಗೆ ಚೆನ್ನಾಗಿ ಉಪಹಾರಗಳನ್ನು ಕೊಟ್ಟಿದ್ದಾರೆ. ಇಡ್ಲಿ, ಸಾಂಬಾರು, ಚಟ್ನಿ, ಹಾಗೆ ಟೀ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹಾಂ
ಮಧ್ಯಾಹ್ನದ ಊಟನೂ ಕೂಡ ಅನ್ನ, ಸಾಂಬಾರು, ಪಲ್ಯ, ಹಪ್ಪಳ, ಉಪ್ಪಿನಕಾಯಿ, ಹೀಗಾಗಿ ಭಾಳ ರುಚಿಕರವಾದಂಥ ಒಂದು ಊಟದ ವ್ಯವಸ್ಥೆ ಇದೆ.
ಹಾಂ.
ಬಂದಂಥ ಎಲ್ಲ ಮತಗಟ್ಟೆಯ ಅಧಿಕಾರಿಗಳನ್ನು ಭಾಳ ಪ್ರೀತಿಯಿಂದ, ಗೌರವದಿಂದ ನೋಡ್ಕೊಳ್ತಾ ಇದ್ದಾರೆ. ಮತ್ತು ಇಲ್ಲಿಯ ಒಂದು ವ್ಯವಸ್ಥೆ ಕೂಡ ಭಾಳ ಚೆನ್ನಾಗಿದೆ. ಮತ್ತು ಇಲ್ಲಿ ಸೆಕ್ಟರ್ ಆಫೀಸರ್ಗಳು, ಟ್ರೈನಿಂಗ್ ಆಫೀಸರ್ಸ್ಗಳು ಕೂಡ ಭಾಳ ಚೆನ್ನಾಗಿ ಕೆಲಸವನ್ನು ಮಾಡಿದ್ದಾರೆ. ಇಲ್ಲೆಲ್ಲ ಮತಗಟ್ಟೆಯ ಅಧಿಕಾರಿಗಳನ್ನು ಭಾಳ ವಿಶ್ವಾಸ ತೆಗೆದುಕೊಂಡು ಭಾಳ ಪ್ರಾಮಾಣಿಕವಾಗಿ ಈ ಒಂದು ಲೋಕಸಭಾ ಚುನಾವಣೆಯನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವೆಲ್ಲರೂ ಕೂಡ ಉತ್ತಮವಾದಂಥ ರೀತಿಯಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ, ನಮ್ಮ ಬದ್ಧತೆಯನ್ನು ತೋರಿಸಲಿಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ಎಲ್ಲರೂ ಕೂಡ ಈ ಒಂದು ಸಾರ್ವತ್ರಿಕವಾದಂಥ ಈ ಲೋಕಸಭಾ ಚುನಾವಣೆಯಲ್ಲಿ 79ನೇ ವಿಧಾನಸಭಾ ಭಟ್ಕಳ ಕ್ಷೇತ್ರದಲ್ಲಿ ಬಂದಂಥ ನಮ್ಮೆಲ್ಲ ಮತಗಟ್ಟೆಯ ಅಧಿಕಾರಿಗಳು ಒಂದು ಜವಾಬ್ದಾರಿಯಿಂದ, ಬದ್ಧತೆಯಿಂದ ಇಲ್ಲಿ ಕಾರ್ಯವನ್ನು ನಿರ್ವಹಿಸಿ ಈ ಒಂದು ಯಶಸ್ವಿಯಾದಂಥ ಒಂದು ಚುನಾವಣೆಯಲ್ಲಿ ನಾವೆಲ್ಲರೂ ನಮ್ಮನ್ನು ನಾವು ತೊಡಗಿಸ್ಕೊಳ್ತೇವೆ. ಇಲ್ಲಿ ನಮಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಎಲ್ಲ ಅಧಿಕಾರಿ ವರ್ಗದವರಿಗೆ, ARO ಮೇಡಮ್ಗಳಿಗಾಗಲಿ ಅಥವಾ ನಮ್ಮ ತಹಶೀಲ್ದಾರ್ ಆಗಲಿ, ಇಲ್ಲಿ ಅಕ್ಷರದಾಸೋಹದ ಅಧಿಕಾರಿಗಳಾಗಿರ್ಬೋದು, EOಗಳಿರ್ಬೋದು, ಇಲ್ಲಿ ಏನೆಲ್ಲ ಕೆಲಸ ಅಧಿಕಾರಿಗಳು ಮೇಲುಸ್ತುವಾರಿ ಮಾಡಿದ್ದಾರೆ. ಭಾಳ ಅಚ್ಚುಕಟ್ಟವಾಗಿ ನಮ್ಮನ್ನು ನೋಡ್ಕೊಂಡಿರೋದ್ರಿಂದ ಬಸ್ಸಿನ ವ್ಯವಸ್ಥೆ, ಹೋಗಲಿಕ್ಕೆ ಬರಲಿಕ್ಕೆ ಎಲ್ಲವೂ ಚೆನ್ನಾಗಿ ವ್ಯವಸ್ಥೆ ಇದೆ. ಶೌಚಾಲಯ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಪ್ರತಿಯೊಂದು ಮೂಲಭೂತ ಸೌಕರ್ಯನೂ ಕೂಡ ಭಾಳ ಚೆನ್ನಾಗಿ ನಮ್ಮ ಭಟ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಇದನ್ನು ನಿರ್ವಹಿಸೋದಕ್ಕೆ ನಾನು ಎಲ್ಲ
ಮತಗಟ್ಟೆ ಸಂಖ್ಯೆ 60, ಮತಗಟ್ಟೆ ಸಂಖ್ಯೆ 60 ಇಲ್ಲಿ ತೆರಳು.
ಮತಗಟ್ಟೆ ಅಧಿಕಾರಿಗಳ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ವೀಕ್ಷಕರೇ, ನಾಳೆ ನಡೆಯುವಂತಹ ಲೋಕಸಭಾ ಚುನಾವಣೆಯ ಬಗ್ಗೆ ನಮ್ಮ ಭಟ್ಕಳ ತಾಲೂಕಿನ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಅವರು ಚುನಾವಣೆಯ ತಯಾರಿಯ ಬಗ್ಗೆ ಮಾತನಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಎನ್ನುವುದನ್ನ ನೋಡಿಕೊಂಡು ಬರೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಸೊ ಉತ್ತರ ಕನ್ನಡ 12 ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿ ಚುನಾವಣೆಗೆ ಪೂರ್ವ ಸಿದ್ಧತೆಯಾಗಿ ಪೋಲಿಂಗ್ ಪಾರ್ಟೀಸ್ ಇಲ್ಲಿಗೆ ಬಂದಿದ್ದಾರೆ, ಇಲ್ಲಿ ಗುರುಸಿದ್ದೇಂದ್ರ ಕಾಲೇಜ್ನಲ್ಲಿ. ಸೊ ಒಟ್ಟು ಪೋಲಿಂಗ್ ಸ್ಟೇಷನ್ಸ್ 248 ಬೂತ್ಗಳಿಗೆ ಪೋಲಿಂಗ್ ಪಾರ್ಟೀಸ್ ಬಂದಿದ್ದಾರೆ ಹಾಗೂ ರಿಸರ್ವ್ ಟೀಮ್ಸ್ ಕೂಡ ಬಂದಿದ್ದಾರೆ. ಪ್ರತಿಯೊಬ್ಬರು ಅವರವರ ಅಲಾಟ್ ಮಾಡಿರೋ ಸೆಂಟರ್ಗಳಿಂದ ಮೆಟೀರಿಯಲ್ಸ್ ಎಲ್ಲ ಪಿಕ್ ಮಾಡಿಕೊಂಡು ಇವಾಗ ಅವರ ಮತಗಟ್ಟೆಗಳಿಗೆ ತೆರಳ್ತಾ ಇದ್ದಾರೆ. ಅವರೊಟ್ಟಿಗೆ ಸೆಕ್ಟರ್ ಆಫೀಸರ್ಸ್ ಮತ್ತೆ ಮಾಸ್ಟರ್ ಟ್ರೈನರ್ಸ್ ಕೂಡ ಹೋಗ್ತಿದ್ದಾರೆ. ಸೊ ಎಲ್ಲ ಪೋಲಿಂಗ್ ಸ್ಟೇಷನ್ಸ್ಗಳಲ್ಲೂ ಎಲ್ಲ ತಯಾರಿಗಳು ಕೂಡ ಮಾಡ್ಕೊಂಡಿರ್ತೀವಿ. ಸೊ ಯಾವುದೇ ಒಂದು ತೊಂದರೆ ಆಗದಂಗೆ ಟ್ರಾನ್ಸ್ಪರೆಂಟ್ ಆ್ಯಂಡ್ ಪೀಸ್ಫುಲ್ ಎಲೆಕ್ಷನ್ಸ್ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಕೂಡ ನಾವು ಮಾಡ್ಕೊಂಡಿದ್ದೀವಿ. 48 ಪೋಲಿಂಗ್ ಬೂತ್ಗಳಲ್ಲಿ 39 ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಇದೆ. ಆ್ಯಂಡ್ ಅಲ್ಲಿ ವ್ಯವಸ್ಥೆ ಅಂದರೆ ನಾವು ವೆಬ್ ಕ್ಯಾಸ್ಟಿಂಗ್ ಮಾಡೋ ಫೆಸಿಲಿಟೀಸ್ನ ನಮ್ಮ RO ಆಫೀಸಿಂದ ಹಾಗೂ ಸ್ಟೇಟ್ ಕಡೆಯಿಂದನೇ ಕೊಟ್ಟಿದ್ದಾರೆ. ಸೊ 50% ಅಷ್ಟು ಪೋಲಿಂಗ್ ಸ್ಟೇಷನ್ಸ್ಗಳ ವೆಬ್ ಕ್ಯಾಸ್ಟಿಂಗ್ ಆಗ್ತಿದೆ. ಅದರದ್ದು ಆಕ್ಸೆಸ್ ಸ್ಟೇಟಿಂದ ಮಾನಿಟರ್ ಮಾಡ್ತಿರ್ತಾರೆ. ಆ್ಯಂಡ್ ಅದಲ್ಲದೆ ನಮಗೆ ಅಡಿಷ್ನಲ್ ಆಗಿ ಮೈಕ್ರೋ ಅಬ್ಸರ್ವರ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ CAPF team 2 platoons ಬಂದಿದ್ದಾರೆ, ಒಟ್ಟು 18 ಜನ. ಎಲ್ಲಿ ಅತಿ ಸೂಕ್ಷ್ಮ ಸೂಕ್ಷ್ಮ ಪ್ರದೇಶಗಳು ಹಾಗೂ ವಲ್ನರಬಲ್ ಮತಗಟ್ಟೆಗಳಿರುತ್ತೆ, ಅಲ್ಲಿ ವಿಡಿಯೋಗ್ರಫಿ ಕೂಡ ಆಗ್ತಿರತ್ತೆ. ಸೊ ಕಾನ್ಸ್ಟೆಂಟ್ 248 ಪೋಲಿಂಗ್ ಸ್ಟೇಷನ್ಸ್ನಲ್ಲೂ ಕೂಡ ಥರ್ಡ್ ಪಾರ್ಟಿ, ನಮ್ಮ ಪೋಲಿಂಗ್ ಪಾರ್ಟೀಸ್ ಅಲ್ಲದೆ ಥರ್ಡ್ ಪಾರ್ಟಿ ನೀವು ಈಗಲೇ ನೋಡ್ತಿರೋ ಹಾಗೆ ಬಸ್ಸಸ್ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಆ್ಯಂಡ್ ಏರಿಯಾಸ್ ಅಥವಾ ರೂಟ್ಸ್ ನೋಡಿಕೊಂಡು ನಾವು ಜೀಪ್ಸ್ ಆ್ಯಂಡ್ ಸ್ಮಾಲ್ ಟೆಂಪೋಸ್ ಕೂಡ ಅರೇಂಜ್ ಮಾಡಿದ್ದೀವಿ. ಪೋಲಿಂಗ್ ಪಾರ್ಟೀಸ್ಗೆ ನಾವು ಸ್ಪೆಷಲ್ ಕಿಟ್ ಅಂತ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ RO ಅವರ ಇನಿಷಿಯೇಟಿವ್ನಲ್ಲಿ ಸ್ಪೆಷಲ್ ಕಿಟ್ಸ್ ಅಂತ ನಾವು ಅವರಿಗೆ ಪ್ರೊವೈಡ್ ಮಾಡ್ತಿದ್ದೀವಿ ಹಾಗೂ ಹೆಲ್ತ್ ಕಿಟ್ಸ್ ಕೂಡ ಪ್ರೊವೈಡ್ ಮಾಡ್ತಿದ್ದೀವಿ. ಮೂರು ವಿಮೆನ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಇದೆ. ವಿಮೆನ್ ಪೋಲಿಂಗ್ ಸ್ಟೇಷನ್ಸ್ ಅಂದರೆ ಬರೀ ಮಹಿಳೆಯರೇ ಅಲ್ಲಿ ಮತಗಟ್ಟೆಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ಆ್ಯಂಡ್ ಒಂದು PWD, ಒಂದು ಯಂಗ್ ವೋಟರ್ಸ್ದು ಯಂಗ್ ಪೋಲಿಂಗ್ ಸ್ಟೇಷನ್ ಅಂತ ಇದೆ. ಸೊ ಇದು ಎಲ್ಲ ವಿಶೇಷತೆಗಳೊಂದಿಗೆ ನಾವು ಈ ಸತಿ ಎಲೆಕ್ಷನ್ಗೆ ನಾವು ಸಜ್ಜಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಹೌದು ವೀಕ್ಷಕರೇ, ನಮ್ಮ ಕ್ಷೇತ್ರದಲ್ಲಿ ಒಟ್ಟು 248 ಮತಗಟ್ಟೆಗಳನ್ನು ನಾವು ನೋಡಬಹುದಾಗಿದೆ. ಈ ಮತಗಟ್ಟೆಗಳಲ್ಲಿ ಕಟ್ಟುನಿಟ್ಟಿನ ಪೊಲೀಸ್ ನಿಯೋಜನೆಯಾಗಿದ್ದು ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಲಾಗಿದೆ. ಚುನಾವಣಾ ಪ್ರಕ್ರಿಯೆಗೆ ನೇಮಕವಾದಂತಹ ಸಿಬ್ಬಂದಿ ವರ್ಗ ಹಾಗೂ ಅಧಿಕಾರಿ ವರ್ಗದವರು ತಮ್ಮ EVM ಮಷೀನ್ಗಳೊಂದಿಗೆ ತಮ್ಮ ತಮ್ಮ ಬೂತ್ಗಳಿಗೆ ತೆರಳುತ್ತಿದ್ದಾರೆ. ಕ್ಷೇತ್ರದಲ್ಲಿರುವ 248 ಮತಗಟ್ಟೆಗಳಲ್ಲಿ ಸೂಕ್ಷ್ಮ ಮತಗಟ್ಟೆಗಳನ್ನು ಕೂಡ ಗುರುತಿಸಲಾಗಿದೆ. ಈ ಬಗ್ಗೆ ಈಗಾಗಲೇ ನಮ್ಮ ಸಹಾಯಕ ಆಯುಕ್ತರಾದ ನಯನ ಅವರು ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುವುದು ನೀವು ಕೇಳಿರಬಹುದು. ನಾಳೆ ನಡೆಯಲಿರುವ ಚುನಾವಣೆಯ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನಮ್ಮ ಕರಾವಳಿ ಸಮಾಚಾರವನ್ನು ವೀಕ್ಷಿಸುತ್ತಲೇ ಇರಿ. ನಮ್ಮ ಕರಾವಳಿ ಸಮಾಚಾರವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಚುನಾವಣೆಗೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಾಳೆ ನಿಮ್ಮ ಮುಂದೆ ಬರಲಿದೆ ಕರಾವಳಿ ಸಮಾಚಾರ. ವಸ್ತುನಿಷ್ಠ ವರದಿಗಾಗಿ ನಮ್ಮ ಕರಾವಳಿ ಸಮಾಚಾರವನ್ನು ವೀಕ್ಷಿಸಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಸರಿ, ಹೇಳಿದ್ದೆ ಈಗ ನಾನು.
ಮತಗಟ್ಟೆ ಸಂಖ್ಯೆ 136ಕ್ಕೆ ಸಂಬಂಧಪಟ್ಟಂತ ಡಿಡಿಎಫ್ ಹಾಗೂ ಪೊಲೀಸ್ ಸಿಬ್ಬಂದಿ ರೂಮ್ ನಂಬರ್ 15ಕ್ಕೆ ಈ ಕೂಡಲೇ ಬರಬೇಕು. 137 ಮತಗಟ್ಟೆಗೆ ಸಂಬಂಧಿಸಿದ ಡಿಡಿಎಫ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಸಹ ಈ ಕೂಡಲೇ ರೂಮ್ ನಂಬರ್ 15ಕ್ಕೆ ಈ ಕೂಡಲೇ ಬರಬೇಕು.
ಹೇಳುವ ಹ್ಯಾಂಗಿದೆ ವ್ಯವಸ್ಥೆ ಎಲ್ಲ?